ನಾವಿದ್ದೀವಿ ಎಲ್ಲಿ? ನಮ್ಮ ಶಾಸ್ತ್ರ ಹೇಳ್ತದ, ಪರಮಾತ್ಮನೊಳಗೆ ನೀ ಇದ್ದಿದೆ, ನಿನ್ನೊಳಗೆ ಪರಮಾತ್ಮ ಹನ. ನೀನು ಬಿಟ್ಟವ ಇಲ್ಲ, ಅವನು ಬಿಟ್ಟು ನೀ ಇಲ್ಲ. ಮತ್ತು ಹುಡ್ಕಾಡ್ಲಕತ್ತೆ ರೇಟ್ ಮಂದಿ. ತೊಡೆ ಮಂದಿ ಸಿರಿಸಲ್ ಕಡೆ ಹೊಂಟಾರ, ತೊಡೆ ಮಂದಿ ಪಂಢರಪುರ ಕಡೆ ಹೊಂಟಾರ, ತೊಡೆ ಮಂದಿ ಕಾಶಿ ಕಡೆ ಹೊಂಟಾರ. ಕೇಳ್ರಿ ಇವ್ರಿಗೆ, ಯಾಕಡೆ ಹೊಂಟ್ರಿ ಯವ್ವ ಆತ. ಐ ಮುತ್ಯ 30 ವರ್ಷ ಆಯ್ತು ನಾವು ಹೋಲಕತ್ತದ. ಎದಕ್ಕೆ ಹೋಗಿರಿ ಅಂತ ಕೇಳ್ರಿ ನೀವು. ನಾವು ಸಿರಿಸಲ್ಕ ಮಲ್ಲಯ್ಯ ನೋಡ್ಲಕ್ಕ ಸಿಕ್ಕ ನನ್ನ ಮಲ್ಲಯ್ಯ, ಅವನು ಸುದ್ದಿನೇ ಬೇಡತ್ತಾರ ಅವ್ರು. ಹೋಗಿರಿ ಅಕ್ಕ, ಹೋಗಿರಿ ಅಕ್ಕ, ಮಂದಿ ಹೋಗ್ತಾರ ಹೋಗಿವಿ ನಾವು. ಅಲ್ಲ, ಮಂದಿ ಹೋಗಲಕ್ಕ ನೀ ಎದಕ್ಕೆ ಹೋಗಿದಿ? ನಾ ಮತ್ತೆ ಹೋತಿಳು ಮೊದಲ, ಆಕೆ ಜಿಗದು ಬಿದ್ದ ಬಳಕ ಮತ್ತು ಆಕಿನೇ ಜಿಗಿದು ಬಿದ್ದಳಂದ್ರೆ ನೀರು ಹೆಂಗಿರ್ತಿ? ಮಲ್ಲಯ್ಯ ಹೋಗ್ಲಕ್ಕ ಅಲ್ಲಿಗೆ ಹೋಗ್ಬೇಕಾ? ವಿಠ್ಠಲ ನೋಡ್ಲಕ್ಕ ಅಲ್ಲಿಗೆ ಹೋಗ್ಬೇಕಾ? ವಿಶ್ವನಾಥ ನೋಡ್ಲಕ್ಕ ಅಲ್ಲಿಗೆ ಹೋಗ್ಬೇಕಾ? ಮತ್ತು ಅಲ್ಲೇ ಆನಂದ್ರೆ ಇಲ್ಲಿ ಇಲ್ಲ ನಂಗಾಯ್ತು. ನಮ್ಮ ಶಾಸ್ತ್ರ ಏನು ಹೇಳದ? ಪರಮಾತ್ಮ ವ್ಯಾಪಕನ, ಎಲ್ಲ ಕಡೆ ತುಂಬ್ಯಾನ, ಎಲ್ಲದರಾಗೂ ಹಾನ, ಒಳಗೂ ಹಾನ ಹೊರಗೂ ಹಾನ, ಎಲ್ಲ ಕಡೆ ಇದು ಪರಮಾತ್ಮ ನೋಡ್ಲಕ್ಕ ಅಲ್ಲಕ್ಕೆ ಹೋದಿ. ನಾವು ಹೋಗ್ಬೇಡ ಅಂತ ಹೇಳಕತ್ತಿಲ್ಲ, ಹೋದೆ ಅಕ್ಕ. ಬಟ್ ಹೋದ್ರೆ ಕಂಡ ನೀನು ಕಾಣಲಿಲ್ಲ ಮುತ್ತೆ, ಹೋದೆ ಅಕ್ಕ. ಕಡೆಗೆ ಹೆಣ್ಮಗಳು ಅಂದಳು ನನಗೆ, ಮುತ್ತೆ ಇದ್ದಕ್ಕಿದ್ದಂಗೆ ಹೇಳಿ ಅಂದಳು, ನಮಗೆ ಮಲ್ಲಯ್ಯನ ಹರ್ಕತ್ತೂ ಇಲ್ಲ, ಇಟ್ಟಲ್ ಹರ್ಕತ್ತೂ ಇಲ್ಲ, ನಮಗೆ ಯಾರ ಹರ್ಕತ್ತೂ ಇಲ್ಲ, ನಾವು ಹೋಗೋದು ಬಿಡೋದಿಲ್ಲ, ಯಾಕೆ ಹೋತಿ ಅಂದ. ಎಲ್ಲಿ ಬೇಕಾದಲ್ಲಿ ಉಳ್ಳಕ್ಕ ತಿಲ್ಲಕ್ಕ. ಉಳ್ಳಕ್ಕೆ ಹೋಗಿದಿ, ನಿಮ್ಮ ಮನ್ಯಾಗ ಅನ್ನಿಲ್ಲ, ನಿಮ್ಮ ಮನೆ ಚಪಾತಿಲ್ಲ, ನಿಮ್ಮ ಮನೆ ಚೂಡ ಇಲ್ಲ, ಅಲ್ಲೇ ಹೋದಿ. ಉಳ್ಳಕ್ಕ ತಿಲ್ಲಕ್ಕ ನೀ ತೀರ್ಥಯಾತ್ರೆ ಮಾಡಿದೆ ಅಂದ್ರೆ ನಿನಗೆ ಕೆಲಸ ಆಗಲ್ಲೋ, ಕೆಲಸ ಆಗಲ್ಲ. ನೀ ಕೆಲಸನೇ ಮಾಡ್ಕೋತಿದ್ದೆ ಅಂದ್ರೆ, ನೀ ಕೆಲಸನೇ ಮಾಡ್ಕೋತಿದ್ದೆ ಅಂದ್ರೆ ನಿನ್ನ ಪ್ರಾರಬ್ಧದಲ್ಲಿ ಏನದ ಅದು ನಿಮ್ಮ ಅಪ್ಪಗೂ ಬೆನ್ನು ಬಿಡೋದಿಲ್ಲ. ಇವತ್ತಿದೇ ಉಣಬೇಕತ್ ನೇಮದ, ಅದೇ ಉಣೋದು. ಇಲ್ಲೇ ಇರಬೇಕು, ಅಲ್ಲೇ ಇರಬೇಕು. ಮೊದಲೇ ಪರಮಾತ್ಮ ಎಲ್ಲ ಕೊಟ್ಟು ಕಳವೆ ನಿನಗೆ ಐದು ಸಮಾನ. ಈ ಹೆಂಗೆ ನೀ ಎಷ್ಟು ಸಾವ್ಕಾರ ಆಗ್ಬೇಕು, ಏನು ಕರ್ಮ ಮಾಡಬೇಕು, ಎಂದು ಹುಟ್ಟಬೇಕು, ಎಂದು ಸಾಯ್ಬೇಕು, ಮೊದಲೇ ಆದಿದು ಬಾಂಡ. ಮೊದಲೇ ಬಾಂಡಿದ್ದ ತಪ್ಸವ್ರು ಯಾರು? ಪರಮಾತ್ಮ ಏನೋ ಬೇಡ್ಕೋಬೇಡ, ಅವ ನಿನಗೇನು ಕೊಡುದಿಲ್ಲ. ಯಾಕ? ಎಲ್ಲ ಕೊಟ್ಟೆ ಕಳಿವ್ಯಾನ, ಕೊಡ್ತಾನೇನು? ನೀವೆಲ್ಲರೂ ಹೆಂಗೆ ಬೇಡ್ಕೋತೀರಿ, ಹೆಂಗೆ ನಿಂದ್ರದ? ಬೇಡ್ಕೊಳ್ಳೋದೆ ಬೇಡ್ಕೊಳ್ಳೋದು, ಬೇಡ್ಕೊಳ್ಳೋದೆ ಬೇಡ್ಕೊಳ್ಳೋದು. ಅವ ದೇವ್ರ ಎದೆ ದಕ್ಕ ತಂದು ನೋಡಿ, ಯಾಕರಿ ಬಂದ್ರಿ ಇವರು ತನ.
ಕೊಟ್ಟನ ಮತ್ತೆ ಹೆಂಗೆ ಬರ್ತಾನೆ ಕೊಡ್ತಾನ? ಎಲ್ಲರಿ ಬೇಡ್ಕೋತೀರಿ? ಅರೆ ತಮ್ಮ, ಪರಮಾತ್ಮನ ಕಡೆ ಹೋಗೇ ಬೇಡ, ಎಲ್ಲ ಕೊಟ್ಟು ಕಳವೆ ನಿನಗವ. ಈಗ ಯಾರ ಬಲ್ಲಿ ಹೋಗ್ಬೇಕಂದ್ರೆ ಅದೇ ಪರಮಾತ್ಮ ಸಗುಣ ರೂಪ ಧಾರಣ ಮಾಡಿಕೊಂಡು ಸದ್ಗುರು ರೂಪದಿಂದ ಈ ಜಗತ್ತಿಗೇನು ಬಂದಾನ, ಅವನು ಮುಂದೆ ಹೋಗೋ ಬೇಡ್ಕೊ, ನಿನಗೆ ಜನನ ಮರಣದಿಂದ ಬಿಡುಗಡೆ ಮಾಡ್ತಾನೆ. ಹೇ ಪರಮಾತ್ಮ, ನೀ ಪರಮಾತ್ಮ ಇದ್ದಿದಿ, ಅನಂತ ಸಲ ಹುಟ್ಟಿನಿ ಸತ್ತಿನಿ, ಈ ಸಂಸಾರದಾಗ ನನ್ನ ಸಾಕು ಸಾಕಾಗ್ಯದ, ನನಗೆ ಏನಾರೇ ಮಾಡಿ ಬಿಡುಗಡೆ ಮಾಡೋ ಯಪ್ಪ ಅಂದ್ರೆ ಗುರುಗಳು ಕೃಪಾ ಮಾಡ್ತಾರೆ. ಕೃಪಾ ಭಾಳ ಮಂದಿ ಮಠಕ್ಕೆ ಹೋಗ್ತಾರೆ, ಏನು ಬೇಡ್ಕೋತಾರೆ? ಒಬ್ಬೊಬ್ರು ಹೋಗ್ತಾರೆ, ನಿಮ್ಗೆ ಗೊತ್ತಿಲ್ಲ. ಸ್ವಾಮಿಗಳ ಬಲ್ಲಿ ಹೋಗಿ ಏನು ಕೇಳ್ಬೇಕು ಅನ್ನೋದು ಗೊತ್ತಿಲ್ಲ, ಗುರುಗಳ ಬಲ್ಲಿ ಹೋಗಿ ಏನು ಕೇಳಬೇಕೇ ಗೊತ್ತಿಲ್ಲ. ಗುರುಗಳ ಬಲ್ಲಿ ಹೋಗಿ ಏನು ಕೇಳಬೇಕು? ಯಪ್ಪ ನಾನು ಯಾರು, ನಾ ಯಾಕೆ ಹುಟ್ಟಿ ಬಂದೆ, ಯಾವ್ದ್ರ ಸಲಹೆಗೆ ಹುಟ್ಟಿದೆ, ನನಗೆ ಎಂದು ಬಿಡುಗಡೆ ಆಗ್ತದ? ಯಾರು ಕೇಳಿರಿ? ಏನು ಕೇಳಿರಿ? ಏನು ಕೇಳಿರಿ? ಎಮ್ಮಿ ಹೆಣಗಾರ ಇಲ್ಲಿ, ಆಕಳ ಹೋರಿ ಇಲ್ಲಿ. ಗುರುಗಳಿಗೆ ಮತ್ತೇನು ಕೇಳ್ತಾರೆ ಒಬ್ಬೊಬ್ರು ಹಾರ, ಮುತ್ತೆ ನೀ ಎಲ್ಲ ಕಡೆ ತಿರುಗಾಡ್ತಿರಲ್ಲ? ಹ್ಞೂ ತಿರುಗಾಡ್ತೀನಿ. ನಮ್ಮ ಮನ್ಯಾಗ ಒಂದು ಪಾರದ ಎಲ್ಲರ ಪೂರಿ ಇದ್ರು ನೋಡತ್ತ. ನಾ ಕೇಳ್ತೀನಿ ಅವ್ರಿಗೆ, ಪಾರ್ನು ಬೇಡ ಪೋರ್ನು ಬೇಡ ಅಂತ ಮನೆ ಬಿಟ್ಟು ಹೋಗ್ಯಾರ ಅವ್ರು ಹಸನಿಗೆ ತಲೆ ಬೋಳಿಸ್ಕೊಂಡು. ಅವ್ರ ಬಲ್ಲಿ ಪಾರದ, ಅವ್ರ ಬಲ್ಲಿ ಪೋರಿ ಅದ, ಎಡ್ಡು ಅಲ್ಲತ್ತೆ ಹೋಗ್ಯಾರ ಅವರು. ಪಾರು ಬೇಡ ಪೋರಿನ ಬೇಡತ್ತ ಯಾರು ಬಿಟ್ಟು ಹೋಗ್ಯಾರ ಅವ್ರಿಗೆ ಕೇಳ್ತಾ ನೀವು, ಒಂದು ಪೋರಿ ಅದನು ಎಲ್ಲಿ ಬರ್ತಾ ಪೋರಿ ಸಿಗ್ತದ ನಿನಗೆ? ಅವ್ರು ಅಲ್ಲತ್ತು ಹೋಗ್ಯಾರ, ಅವ್ರ ಬಲ್ಲಿ ಹೊಂಟ ನೀವು ಪೋರಿ ಅದನು ಪಾರದನು. ಗುರುಗಳಿಗೆ ಕೇಳಬೇಡ, ನಂಬರ್ ದೋನದಿ ದೋನ್ ಏಕಲ್ಲ, ನಂಬರ್ 1 ಕೇಳು. ಏನು? ನಾನು ಯಾರು, ನನಗೆ ಈ ದುಃಖ ಯಾಕಾಯ್ತು, ಇದು ಎಷ್ಟು ದಿನ ನನಗೆ ಸತ್ಯ ಕಾಣ್ತದ, ಇದು ಸುಳ್ಳು ಅಂತ ಹೇಳ್ತೀರಿ, ನನಗೆ ಪಕ್ಕ ಖಾತ್ರಿ ಆಗಲ್ಲ ಇದು ಯಾಕ? ಹೆಂಗೆ ಗುರುಗಳಿಗೆ ಕೇಳ್ರಿ, ನನ್ನ ಹಿಡ್ಕೊಂಡು ಮತ್ತೆ ಇದು ಹಾಂಗೆ ಹೋಗಿ ಕೇಳಿದೆ ಅಂದ್ರೆ ಅವತ್ತೇ ನಮ್ಮ ಜನ್ಮ ಧನ್ಯ. ಅವತ್ತೇ ಏಕಾದಶಿ ನೋಡೋದು. ಅವತ್ತೇ ಏಕಾದಶಿ ಅಂದ್ರೆ ಉಣದು ಬಿಡೋದಲ್ಲ. ನಾ ಭಾಳ ಊರ ತಿರುಗಾಡ್ತೀನಿ, ಏಕಾದಶಿ ಹೆಸರ ಅವರೆಲ್ಲರೂ ದ್ವಾದಶಿನ ಇರ್ತಾರೆ, ದಿನದಕ್ಕಿಂತ ಹೆಚ್ಚು ಅಂತಾರೆ ನೋಡು. ಏಕಾದಶಿ ಅಂದ್ರೆ ಸುಮ್ಮನೆ ಇರ್ಬೇಕದು. 2 ಕಿಲೋ ಸಾಬುದಾನಿ ಇದು ಏಕಾದಶಿ, 2 ಡಜನ್ ಬಾಳಿಕಾಯಿ ಏಕಾದಶಿ, ಖಜೂರಿ ಅಂತರೂ ಅದು ಏಕಾದಶಿ ಅಂದ್ರೆ ಏನು? ದಿನದಕ್ಕಿಂತ ತುಸು ಉಣೋದು, ಒಳಗೆ ರೆಸ್ಟ್ ಅಲೆತ್ತ. ಏಕಾದಶಿ ಬಂದ್ರೆ ಒಳಗಿನ ಕಳ್ಳಿಗೆ ಧಕ್ಕತದ ಎದಿ, ಅವತ್ತಿನಿಗೆ ಹೆಚ್ಚು ನೋಡೋದು. ಅದಕ್ಕೆ ಪರಮಾತ್ಮ ಸಿಗಲ್ಲ, ಊಟ ಬಿಡ್ಬೇಕಾ?
ಆರೋಗ್ಯ ದೃಷ್ಟಿಯಿಂದ ಬಿಡು. ಇದು ಶರೀರ ಅದಲ್ಲ, ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ. ಈ ಶರೀರ ಚಂದ ಇರ್ಬೇಕಂದ್ರೆ ಇದ್ರಾಗ ಒಂದು ಮನಸ್ಸದ. ನೀ ಎಂಥ ಅನ್ನ ಉಣ್ತಿದಿ ಅಂಥದೇ ಮನಸ್ಸಾಗ್ತದ. ಆ ಮನಸ್ಸು ಚಲೋ ಇರ್ಬೇಕಂದ್ರೆ ಚಲೋದೇ ತಿನ್ನು, ಇಟ್ಟೇ ತಿನ್ನು, ಹಿಂಗೆ ತಿನ್ನು, ಪ್ರಮಾಣ ಹೇಳ್ಯಾರ ಅಲ್ಲಿ. ಜೈಸ ಅನ್ನ ವಯಸ್ಸ ಮನ್ನ, ನೀ ಎಂಥ ಅನ್ನ ಉಣ್ತಿದಿ ಅಂಥದೇ ಮನಸ್ಸು ಆಗ್ತದ. ನಿಮ್ಮ ಬಾಯಾಗ ನೀರು ಎಂತಾವ ಅಂಥವೇ ಪೈಪ್ನಾಗ ಬರ್ತಾವ. ಸಿಂಟೆಕ್ಸ್ದಾಗ ನೀರು ಎಂತಾವ ಅಂಥವೇ ನಳದಾಗ ಬರ್ತಾವ. ಕಿಲಿ ಅನ್ನ ಎಂಥದ ಅದಕ್ಕೆ ಅಂಥದೇ ಮನಸ್ಸು ಬರ್ತದ. ಒಂದಿಟ್ಟು ಸೊಮ್ಮ ಹಣ ತಿಂದಿರು, ಸಾಬುದಾನಿ ತಿಂದಿರು. ಏಕಾದಶಿ ಅಂದ್ರೆ ಇವ್ರಿಗೆ ಹಿಗ್ಗಿ ಸಾವು ನೋಡಿ ಕೇಳ್ತಾರೆ ಮಂದಿ, ಏಕಾದಶಿಗೆ ಏನಾರು ತೊಗೊಂಡ್ರಿ ಅನ್ನೋದು ಆರಕ್ಕೆ ಮತ್ತು ಮಧ್ಯಾಹ್ನದ ಬ್ಯಾರೇನೆ ಅದು. ಹೊತ್ತು ಮಣಿಗೆ ಏಕಾದಶಿ ಇವ್ರ ಕೈಯಾಗ ರ್ಯಾವ್ ಅಂತಂದು ನೋಡಿ. ಏಕಾದಶಿ ಅಂದ್ರೆ ಏನು? ಆಗಳ ಹೇಳಿದ್ರಲ್ಲ ಅಮ್ಮವರು, 10 ಇಂದ್ರಿಯಗಳು, ಜ್ಞಾನೇಂದ್ರಿಯಗಳ 5, ಕರ್ಮೇಂದ್ರಿಯಗಳ 5, 10. ಅದಕ್ಕೆ ಆಧಾರ ಅಧಿಷ್ಠಾನವಾದ ಮನಸ್ಸು ಒಂದದ. ಆ ಮನಸ್ಸು ಕೂಡಿದ್ರೆ 11 ಆಯಿತು. 11ನೇದ್ದೇ ಮನಸ್ಸದ. ಮನಸ್ಸು 10ಕ್ಕೂ ರಾಜಾನ. 10 ಇಂದ್ರಿಯಗಳು ಮನುಷ್ಯನ ಹೇಳ್ದಂಗೆ ಕೇಳಬೇಕು. ಈ ಮನಸ್ಸು ಹೋಗಿ ಸ್ವರೂಪದಾಗ ಮುಣುಗುತ್ತಂದ್ರೆ ಅವತ್ತು ಏಕಾದಶಿ ಮುಣುಗ್ಬೇಕದು. ಅದರಾಗ ಮುಣುಗಲಿಲ್ಲ ಅಂದ್ರೆ ಏಕಾದಶಿ ಇಲ್ಲದು. ಆ ಒಂದು ನಿಮಿತ್ತಕ್ಕೆ ನಮ್ಮ ಮಹಾನುಭಾವರು ಏಕಾದಶಿ ದಿನ ರೀ ಇವ್ರು ಶಿವ ಶಿವ ಅಲ್ಲಿ, ಏಕಾದಶಿ ದಿನ ಗುರುಗಳಿಗೆ ನೆನೆಸಲಿ, ಏಕಾದಶಿ ದಿನ ರೇ ಹಿತಮಿತ ಆಹಾರ ತಿಲ್ಲಿ, ಭಗವಂತನ ಕೊಂಡಾಡಲಿ, ಆ ಭಾವದಾಗ ಇರಲಿ ಮಾಡ್ಯಾರ. ಯಾಕೆ ನಮಗೆ ಸಡು ಒಂದಿಲ್ಲಲ್ಲ, ಏನು ಬೇಕಾದ ಕೇಳ್ರಿ ನೀವು. ಶಿವ ಶಿವ ಅನು ಅಂದೆ ನಾ ಮೊನ್ನೆ ಒಬ್ಬನಿಗೆ. ಅವ ಏನಂತಾನ, ಉಗಾದಿಗತ್ತೇನು ತಗೋ ಅಂದ. ಉಗಾದಿಗತ್ತನತ್ತ, ಉಗಾದಿಗೆ ಆಕೈತಿ ಒಮ್ಮರೆ ದಿನ ಅನ್ನುವಲ್ಲ ಅಂದೆ. ಆಗಲ್ಲ ಅಂದ. ಶಿವರಾತ್ರಿ ಶೋಕರಿ ಅನ್ನುವಂದೆ ನಾವು. ಶಿವರಾತ್ರಿ ಶೋಕ ನೋಡೋಣ ತಗೋ ಅಂದ ನಾವು. ಶಿವರಾತ್ರಿ ಶೋಕು ಅಲ್ಲಿಲ್ಲ. ನಾ ಕೇಳಿದೆ, ಅಲ್ಲಿ ಅಂದೇನು ಶೋಕತ್ತ? ಇಲ್ಲಂದ. ಅನ್ಬೇಕಾಗಿತ್ತು ಅಂದೇನ. ಅಲ್ಲಿಲ್ಲ ಅಂದ್ರೆ ಏನಾಗ್ತದ ಅಂದ. ಶಿವರಾತ್ರಿ ಶೋಕಾಗನ ಒಂದು ಹುಣ್ಣಿಮೆ ಬರ್ತದ ನೋಡು, ಮತ್ತೇನಾಗ್ತದ? ಹೇಳಿದ್ದೆ ಕೇಳೋದಲ್ರಿ. ಯಾಕೆ ಎಷ್ಟು ಜಡ ಹರಿದದಲ್ಲ? ಯಾಕೆ ಸುರುವಿಗೆ ಯಾರೋ ಹೇಳಿದ್ರು ನೋಡಿ ಪ್ರವಚನ, ಯಾಕನ್ನಲ್ಲವ ಶಿವ, ಯಾಕನ್ನೋದಿಲ್ಲ ಬರೋದಿಲ್ಲ ಪ್ರವಚನಕ್ಕೆ, ಯಾಕೆ ಬರೋದಿಲ್ಲ ಏಕಾದಶಿಗೆ, ಯಾಕೆ ಬರೋದಿಲ್ಲ ಗುರುಗಳ ಬಲ್ಲಿ? ಅವನು ತಪ್ಪಲ್ಲ, ಎದ್ರ ತಪ್ಪ, ಎದ್ರದು ಎದ್ರದು ಒಳಗೆ ಪಾಪ ಪಾಪ ಇರ್ತದ, ಬರ್ಗುಡದಲ್ಲದು. ಕಾಮಣೆ ಆದವ ಸೂರ್ಯ ನೋಡ್ತಾನನು ಎಂದರೆ ಕಣ್ಣು ನೂಸ್ತಾವ.
ಆ ಪಾಪ ಎಲ್ಲಿದು? ಹಿಂದಿಂದು. ಯಾರು ಮಾಡಿದ್ದು? ನಾವೇ ಮಾಡಿದ್ದು. ಉಣ್ಬೇಕು ಯಾರು? ಯಾರು ಮಾಡ್ಯಾರ ಅವರೇ ಉಣ್ಬೇಕು. ಯಾರು ಉತ್ತಾರ್ಯಾಗ ಸಾಲದ ಬೋಜ ಅದು ಅವರೇ ತುಂಬಬೇಕು, ಮತ್ತವ್ರು ತುಂಬಲ ಬರೋದಿಲ್ಲ. ಈ ಪಾಪ ನಾ ಸುಮ್ಮ ಹುಡುಗಾಟಿಗೆ ಇರ್ತೀನಿ. ಉರಿ ಬಂದವನಿಗೆ ಹಾಲು ಎಂದ್ರೆ ಸಹಿ ಹತ್ತವ ಹತ್ತವ ಕೈ ಹತ್ತವ. ಹಾಲು ಕೈ ಅವ, ನ್ಯಾಲಿ ಕೈ ಆಗ್ಯದ, ನ್ಯಾಲಿ ಕೈ ಆಗ್ಯದ, ಹಾಲು ಸೈನ್ಯ ಅವ. ಹ್ಯಾಂಗ ಉರಿ ಬಂದವನಿಗೆ ನ್ಯಾಲಿ ಕೈ ಇದ್ರು ಹಾಲು ಕೈ ಎತ್ತ ನೋಡು. ಪಾಪ ಮಾಡಿದ ಮನುಷ್ಯಗ ಪ್ರವಚನ ಕೈ ಅನಿಸ್ತದ, ಮಠ ಕೈ ಅನಿಸ್ತದ, ಏಕಾದಶಿ ಕೈ ಅನಿಸ್ತದ, ಗುರುಗಳ ಕೈ ಅನಿಸ್ತದ. ಸೈ ಏನು ಅನಿಸ್ತದ ಅವನಿಗೆ? ಮೆಣಸಿನಕಾಯಿ ಹಾಕಿದ ಬಜಿ, ಬಜಿ ತಿಂದ ಉರಿ ಬಂದವಂದ್ರೆ ಉಳಿತಾನ? ಏನಾಗ್ತದ? ಸ್ವಾಮಿಗೆ ಮಂಗಲ, ಗುರುವಿಗೆ ಮಂಗಲ, ಕೈಲಾಸ್ಕೋತಾನ. ಮತ್ತೇನ? ಪುಣ್ಯಾತ್ಮರೇ, ಲಕ್ಷದಾಗ ಇಡ್ರಿ, ಪಾರಮಾರ್ಥದಾಗ ಇದ್ದಡ್ ತಾಕತ್ ಜಗತ್ನಾಗ ಎದಕ್ಕೂ ಇಲ್ಲ. ಭಾಳ ತಾಕತ್ ಅದಕ್ಕೆ. ಮತ್ತು 10 ರೂಪಾಯಿ ಖರ್ಚಿಲ್ಲ. ಪಾಪ ಮಾಡ್ಲಿಕ್ಕೆ ಕಂಡಪಟ್ಟಿ ಖರ್ಚದ, ಪುಣ್ಯ ಕೊಟ್ಟೆ ಖರ್ಚಿಲ್ಲ. ಏನಿಲ್ಲ, ಎಲ್ಲಿ ನಡೀತದ ಅಲ್ಲಿ ಬಂದು ಕುಂದ್ರೋದು, ನಾಲ್ಕು ಮಾತು ಕೇಳೋದು, ಏನು ಹೇಳ್ತಾರೆ ಲಕ್ಷ್ಯದಾಗ ಇಡೋದು, ಅದು ಮನೆಗೆ ಹೋಗೋಣ ಮತ್ತೆ ನೆಪ್ಪು ಮಾಡೋದು, ಯಾರು ಏನು ಹೇಳಿದ್ರು, ಯಾಕೆ ಹೇಳಿದ್ರು, ಎದ್ರ ಸಲಗೆ ಹೇಳಿದ್ರು, ಚಲೋದೇನು ದಿನ ಅನ್ನೋದು ಅಲ್ಲಿ ಅಂದ್ರೆ ಸಡವು ಸಿಕ್ಕಾಗ ನೆಪ್ಪ ಮಾಡ್ಕೊಂಡು ಅದ್ರಾಗ ಉಳಿದ್ರೆ ಅಂದ್ರೆ ಅದು ಅಲ್ಲೇ ಇರ್ತದ. ಯಾವಾಗ ಸುಳ್ಳು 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 ಕೇಳಿ ದುಃಖ ಆಗ್ಯದ, ಒಮ್ಮೆ ಖರೆ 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 ಕೇಳಿದ್ರೆ ಅಂದ್ರೆ ಆನಂದ ಆಗ್ತದ. ಎಲ್ಲಿ ತನ ಜಗತ್ತು ಸತ್ಯ ಅಂತ ಕೇಳಿದ್ರೆ ಅಲ್ಲಿ ತನ ದುಃಖದ, ಎಲ್ಲಿ ತನ ಜಗತ್ತು ಮಿಥ್ಯ ಅದ ಪರಮಾತ್ಮ ಸತ್ಯ ಅಂತ ಕೇಳಿದೆ ಅಂದ್ರೆ ಅವತ್ತು ಆನಂದ ಚಾಲು ಆದ. ಈ ಸಂಸಾರ ಮಾಡ್ಲಿಕ್ಕತ್ತಿರಲ್ಲ ಇಟ್ಟು ಮಂದಿ, ಮಾಡಬೇಡ ಅಂದಿಲ್ಲ, ಮನಗಂಡು ಮಾಡಿರಿ, ಕೋಟಿ ರೊಕ್ಕ ಗಳಿಸ್ರಿ, 10 ತಲವಾಗಲು ಕಟ್ಟಿಸ್ರಿ, ಮನೆ ಮುಂದೆ ಗಾಡಿ ತರಬರ್ರಿ, ಇಟ್ಟೇ ಇಟ್ಟೇ ನನಗೆ ಸಂಬಂಧ ಇಲ್ಲ, ಇದು ಹೊತ್ತು ಇರ್ರಿ. ಸಂಬಂಧ ಹಚ್ಕೊಂಡು ದುಃಖ ಚಾಲು. ಸಂಬಂಧ ಹೋಗ್ಬೇಕು ನೋಡು, ಹೆಂಗಿರ್ಬೇಕು ಮತ್ತೆ. ಬಾಡಿಗೆ ಮನ್ಯಾಗಿದ್ದವ್ರು ಹೆಂಗಿರ್ತಾರೆ? ಹೆಂಗಿರ್ತಾರೆ? ಬಾಡಿಗೆ ಮನ್ಯಾಗಿದ್ದವ ಹೆಂಗಿರ್ತಾನೆ? ಫೋಟೋ ಹಾಕ್ಲಿಕ್ಕೆ ಮಳಿ ಜಡಿತಿದ್ದಿವ ಬಾಡಿಗೆ ಮನ್ಯಾಗಿದ್ದವ. ಮನೆ ಮಾಲಕ್ ಬತ್ ನೋಡ ಕಡಿದು, ಏನು ಸಪ್ಪಳ ಆತದ ಅಂದ, ಗಾಡ್ಯಾಗ ಮಳಿ ಹೊಡಿತೀನಿ ಅಂದ. ಆ ಮನೆ ಮಾಲಕ್ ಏನತ್ತಾನ? ನೀ ಹೊಡೆದಿದ್ದ ಮಳಿ ಗಾಡ್ಯಾಗ ಬ್ಯಾನೆ ಆಲಕತ್ತದ ಎದ್ಯಾಗ. ಮಳಿ ಎಲ್ಲಿ ಹೊಡೆದನವ? ಗಾಡ್ಯಾಗ. ಬ್ಯಾನೆ ಇಲ್ಲ ಆಲಕತ್ತದ ಎದ್ಯಾಗ. ಯಾಕ? ನನ್ನ ಮನಿ. ಮನೆ ಮಾಲಕಗೆ ಆತದ ಹಿಂಗೆ. ಬಾಡಿಗೆ ಮನ್ಯಾಗಿದ್ದವನಿಗೆ ಆತದ ಆತದ. ಅವ ಒಂದು ಅಕಸ್ಮಾತ್ ಮಳಿ ಎಲ್ಲ ಮತ್ತೊಂದು ಹೊಡಿತಾನವ. ಬಾಡಿಗೆ ಮನ್ಯಾಗಿದ್ದವ್ರಂಗೆ ಸುಮ್ಮ ಇರು.
ಹ್ಯಾಂಗ ಬಾಡಿಗೆ ಮನೆಯಾಗಿದ್ದವನಿಗೆ ಏನಾರ ದುಃಖಗಳವ, ಮನೆ ಮಾಲಕ ದುಃಖ ಇದಲ್ಲ, ಹಂಗೆ ಸಮಸ್ತ ಜಗತ್ತೇ ಬಾಡಿಗೆ ಮನೆ ಅದು. ಇದರಾಗ ಸುಮ್ಮ ಇರು ಇರು. ಇಲ್ಲಿ ಎಂದು ಹೋಗ್ತೀವಿ ಗೊತ್ತಿಲ್ಲ. ಪ್ರಾರಬ್ಧ ಕರ್ಮ ಮುಗಿದ ಮರುದಿನ ಹೋಗ್ತೀವಿ. ಈ ಹೋಗೋಕ್ಕಿಂತ ಮೊದಲು ನಾವೇನು ಮಾಡಬೇಕು ಆನಂದದಿಂದ ಇರ್ಲಕ್ಕಂದ್ರೆ, ಈ ಸಂಸಾರ ಯಾರ್ದು ದಂಡಿಗೆ ಮುಟ್ಟಿಲ್ಲ, ಮುಟ್ಟುದು ಇಲ್ಲ, ಮುಟ್ಟಿಸ್ತೀನಂದ್ರೆ ಯಾರಿಗೂ ಸಾಧ್ಯ ಇಲ್ಲ. ಒಂದೇ ಒಂದು ಕೆಲಸ ಅದ. ಹೇ ಪರಮಾತ್ಮ, ಹೇ ಪಾಂಡುರಂಗ, ಹೇ ಸಿದ್ಧಾರೂಢ, ನಿನ್ನ ಇಚ್ಛೆ ಇದ್ದಂಗೆ ಆಲೆಪ್ಪ, ನಾ ಪ್ರಯತ್ನ ಮಾಡ್ತೀನಿ, ಒಳ್ಳೆ ಮಾರ್ಗದಾಗ ನಡಿತೀನಿ, ಸಾಧನೆಯಲ್ಲಿ ಇರ್ತೀನಿ, ನನಗೆ ಒಯ್ಯೋದು ಬಿಡೋದು ನಿನ್ನ ಕೆಲಸ, ಮಾಡೋದು ನನ್ನ ಕೆಲಸ, ಲಾಭರೇ ಅಲ್ಲಿ ಲುಸ್ಕಾನರೇ ಅಲ್ಲಿ, ಎಲ್ಲಕ್ಕೂ ನೀನೇ ಸಾಕ್ಷಿ ಇದ್ದಿ ಪರಮಾತ್ಮ, ಮತ್ತು ಸುಮ್ಮ ಆನಂದಿರ್ರಿ ಅಂದ ದುಃಖ ಹೋತವು. ಮತ್ತು ಅದು ಇದು ಬಿಟ್ಟು ಇದು ನಾವು ಅಂದ್ರಿ ಕೆಟ್ಟ ಕೆಲಸ. ಈ ಸಂಸಾರ ಮಾಡ್ಲಿಕ್ಕೆ ನಮ್ಮ ಪರಮಾತ್ಮ ಈ ಜನ್ಮ ಕೊಟ್ಟಿಲ್ಲ. ನಮ್ಮ ಜನ್ಮ ಸಿಕ್ಕಿದ್ದು ಎದರ ಸಲುವಾಗಿ ಅಂದ್ರೆ ಪರಮಾತ್ಮನನ್ನು ತಿಳಿದುಕೊಳ್ಳಲಿಕ್ಕೆ ಈ ಜನ್ಮ ಬಂದದ. ಪಾಪ ಪುಣ್ಯ ಕರೋನಿ ಜನ್ಮ ಎತ್ತೋ ಪ್ರಾಣಿ ನರಜನ್ಮ ಅವನಿ ಹೇಳಿಲ್ಲ. ಇದು ಬಂದದ ಇದಕ್ಕೆ, ಇದು ಬಿಟ್ಟಿವಿ ಮತ್ತೊಂದು ಮಾಡ್ಲಿಕ್ಕತ್ತೇವಂದ್ರೆ ಕೆಲಸ ಕೆಡ್ತದ. ಹೆಂಗದ ಇದು ಪ್ರಪಂಚ? ಇದು ಎಂದೆಂದೆಂದೆಂದೆಂದು ಸುದ್ದ ಆಗೋದಿಲ್ಲ. ಯಾಕೆ ಸುದ್ದ ಆಗಲ್ಲ ಅಂದ್ರೆ ನಾ ಹುಡುಗಾಟಿಗೆ ಎತ್ತೀನಿ. ಯಾರು ಬೇಕಾದಷ್ಟು ಮಂದಿ ಹೆಣ್ಮಕ್ಳಿದ್ದೀರಿ, ಹಾಂ ಸುಮ್ಮ ಹಿಂಗೆ ಅನುಭವ ಮಾಡಿರಿ. ಯಾರು ಬೇಕಾದವ್ರು ಮನೆಯಂದು ದ್ವಾಸೆಗೆ ತೂತಿರ್ತಾವಿಲ್ಲ. ಏ ಹೆಣ್ಮಗಳು ಅಮೇರಿಕದಿಂದ ಬಂದಾಳ ಅಂದ್ರೆ ತೂತು ಬಿದ್ದರೆ ದ್ವಾಸೆ, ತೂತೇ ಬಿದ್ದಿಲ್ಲ ದ್ವಾಸೆಗೆ ಅಂದ್ರೆ ರೊಟ್ಟಿ, ತೂತಿಲ್ಲ ಅಂದ್ರೆ ರೊಟ್ಟಿ ತರೋದಕ್ಕೆ, ತೂತಿದ್ರೆ ದ್ವಾಸೆ. ಯಾರ ಮನೆಗೆ ಹೋತಿರ್ ಹೋರಿ, ಯಾವ ಸಾವುಕಾರ್ತಿ ಮನೆಗೆ ಹೋತಿರ್ ಹೋರಿ, ಅವ್ರ ಪ್ರಪಂಚದಾಗ ಬರೇ ತೂತಿರ್ತವೆ. ಇದು ಫರಕ ಹೊಟ್ಟೆ. ಸುಮ್ಮ ಕಣ್ಣಿಗೆ ಕಾಣ್ತದ, ಮಾಡ್ಯ ಕಾಣ್ತದ, ಗಂಡ ಕಾಣ್ತಾನ, ರೊಕ್ಕ ಕಾಣ್ತದ. ಮತ್ತೊಬ್ರು ಹೋಗಿ ಅತ್ತಾರ, ಏನೋ ನಿನ್ನ ಮಾಡ್ಯ, ಏನೋ ನಿನ್ನ ಗಂಡ, ಏನೋ ನಿನ್ನ ಮಕ್ಕಳು ಅತ್ತಾವ. ಆ ಮನ್ಯಾಗ ಕೂತ ಕೆತ್ತಾಳ, ಬಾ ನಿನಗೇನ ಗೊತ್ತಿಲ್ಲ ಬಾ ಕೂತಳು, ಚಹಾ ಕುಡಿತೇನೋ? ಹ್ಞೂ, ಮತ್ತು ಇಟ್ಟೆಲ್ಲ ಅಂದ ಚಹಾ ಕುಡಿಸಬೇಕಲ್ಲ. ಮನೆ ಬಾರಿ ಅಂದಾಳ, ಗಂಡ ಬಾರಿ ಅಂದಾಳ, ಅತ್ತ ಅಂದಾಳ, ಕುಡು ಚಹಾ. ಕುಡಿದ ಬಳಕ ಚಾಲು ಮಾಡಿದಳು. ಏನತ್ತ, ಏನು ಮನಿ, ಏನು ಗಂಡ, ಏನು ರೊಕ್ಕ, ಸೋಮ ನಿನ್ನ ಕಣ್ಣಿಗೆ ಕಾಣ್ತದ, ನಾವತ್ತಿದ್ದೀವಿ, ಮತ್ತಾರು ಇದ್ರ ಅದು ಆರಾಮ? ಆರಾಮ್ ಇಲ್ಲಿ ಆರಾಮ್ ಮಾಡ್ಕೋಬೇಕು. ಸಂಸಾರದಾಗ ಸಿಗದಲ್ಲದು, ಸ್ವಂತ ನಾವೇ ಮಾಡ್ಕೋಬೇಕದು. ಆರಾಮ್ ಎಲ್ಲಿ ತರವ್ರು, ಯಾರ ಕೈಲಿ ತರವ್ರು? ಆರಾಮ್ ಅನ್ನೋದು ಒಂದು ಸಾಮಾನು ಅಲ್ಲ, ಆರಾಮ್ ಅನ್ನೋದು ಒಂದು ವಸ್ತು ಅಲ್ಲ, ಆರಾಮ್ ಅನ್ನೋದು ಒಂದು ಮತ್ತೊಂದು ಅಲ್ಲ. ಆರಾಮ್ ಅಂದ್ರೆ ಏನು ಹೇಳ, ಇದ್ದಿದ್ದು ಇದ್ದಕ್ಕಿದ್ದಂಗೆ ತಿಳಿದ್ರ ಆ ಸ್ವರೂಪದ ಸ್ವರೂಪ ಆರಾಮೇ ಅದ. ಅದೇ ನಾ ಅಂದ್ರೆ ಅವತ್ತೇ ಆರಾಮ ನೋಡು, ಪ್ರಪಂಚದ ಇಲ್ಲವೇ ಇಲ್ಲ.
ಯಾವ ಮಾಡ್ಬೇಕು ಮತ್ತೆ, ಹ್ಯಾಂಗೆ ಮಾಡ್ಬೇಕ್ರಿ? ಹಿಂಗೆ ಮಾಡ್ಕೋತ ಹೋಗೋದು, ಮತ್ತೇನು ಮಾಡೋದು? ಅದಕ್ಕೆ ಸಮಯ ಆಗ್ಯದ. ಒಂದು ಮಾತಾಡೋರು ಯಾರ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು ಎಂಬುವಂತೆ ವಿಜಾಪುರ್ಕರ್ ಅವರು, ನಾವು ಪ್ರಕಾಶ್ ಮಹಾರಾಜರು, ಇಲ್ಲೇನು ಎಷ್ಟು ಮಂದಿ ಇದ್ದೀವಿ ಎಲ್ಲರೂ ಶರೀರಕ್ಕೆ ಬೇರೆ ಇದ್ದರೂ ಮನಸ್ಸು ಒಂದೇ ಒಂದು ಅದ. ಕೆಲಸ ಸ್ವಲ್ಪ ಹೆಚ್ಚರಿ ಆಗ್ತಾವ, ಕಡಿಮೆ ಆಗ್ತದ. ಏನೇ ಗದ್ದಲಿದ್ದರೂ ಹೋಗಿ ಬಂದರೆ ನನಗೂ ಸಮಾಧಾನ, ಅವರಿಗೆ ಸಮಾಧಾನ. ಮತ್ತು ಎಲ್ಲರೂ ಭೇಟಿ ದರ್ಶನ ಅಂತ ತಿಳಿದು ಇವತ್ತು ಸದ್ಗುರುನಾಥ ಪರಮಾತ್ಮ ಸಿದ್ಧಾರೂಢರು ಅನುಕೂಲ ಮಾಡಿ ಕೊಟ್ಟಾರ. ಭಾಳ ಚಲೋ ಕೆಲಸ ಅವ್ರು ಮಾಡ್ಯಾರ. ವರ್ಷಕ್ಕೊಂದಿನ ಭಾಳ ಚಲೋ ಮಾಡ್ತಾರೆ ಅವ್ರು. ಎಲ್ಲ ವ್ಯವಸ್ಥೆ, ನೀರು, ಅನ್ನ, ಅರಿವಿ, ಅಸ್ತ್ರ, ನೆಳ್ಳ ಎಟ್ಟು ಅವ್ರ ಮನೆ ನೋಡ್ಸ್. ನಾನು ಅಲ್ಲಿದ್ದೆ, ಒಂದಿಟ್ಟೆ ಕೂಸಿತ್ತು, ಇನ್ನಾಗಿತ್ತಲ್ಲ ಇಲ್ಲಿ ನಿಂತಿತ್ತಲ್ಲ, ನನಗೆ ಬಂದು ನಮಸ್ಕಾರ ಮಾಡ್ದ, ನನಗೆ ಧಕ್ಕತ್ತೆದಿ. ಯಾಕೆ ದಕ್ಕತ್ತೆ ಹೇಳು? ಎಟ್ಟು ನೋಡು, 2 ವರ್ಷ ನಾವ ಹ್ಯಾಂಗೆ ನಮಸ್ಕಾರ ಮಾಡ್ದವ, ಅಗದಿ ಭಕ್ತಿಯಿಂದ. ನಾ ಅಂದೆ, ವಿಜಾಪುರ್ಕರ್ ಅವ್ರ ಜನ್ಮ ಸಾರ್ಥಕ ಆಯ್ತಂದೆ, ಅವತ್ತೇ ಸಾರ್ಥಕ ಆಯ್ತು. ಇದರ ಲಾಭ ಇದೆ, ಇದರಟ್ಟು ಲಾಭ ಯಾವುದು ಅಲ್ಲ. ಇದು ಏನು ಮಾಡ್ತಂದ್ರೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಸಣ್ಣವ್ರಿಗೆ ಸಂಸ್ಕಾರ ಮಾಡ್ತದೆ. ನಮ್ಮದು ನಿಮ್ಮದು ಕತೆ ಮುಗ್ದದ, ಹೌದಿಲ್ಲ? ಈ ಸಣ್ಣ ಹುಡುಗರು, ಪೀಳಿಗೆಗಳು, ಯುವಕರಿಗೆ ದೊಡ್ಡ ಲಾಭ ಆಗ್ತದ, ನಮಗೂ ಲಾಭ ಆಗ್ತದ. ಅದಕ್ಕೆ ವಿಜಾಪುರಕರ್ ಅವ್ರಿಗೆ ಸದ್ಗುರು ಸಿದ್ಧಾರೂಢರು, ತುಕಾರಾಮ್ ಮಹಾರಾಜರು, ಪಾಂಡುರಂಗ, ಗಣಪತಿರಾವ್ ಮಹಾರಾಜರು, ಅವರು ಎಲ್ಲರೂ ಅವ್ರ ಮನ್ಯಾಗ ಒಬ್ರಿಗಿಂತ ಒಬ್ರು ಚೊಲಾರ್. ಅವರೆಲ್ಲರಿಗೆ ಪರಮಾತ್ಮ ಭೋಗ, ಭಾಗ್ಯ, ಆಯುಷ್ಯ, ಸಮಸ್ತ ಸಂಪತ್ತು, ಶಾಂತಿ, ಸಂತೋಷ, ಸರ್ವ ಎಲ್ಲವನ್ನು ಅವರಿಗೆ ಕೊಟ್ಟ ಆರೋಗ್ಯ ಕೊಟ್ಟು ಸದಾ ಕಾಪಾಡಲಿ ಅಂತ ಹೇಳಿ ಚಿಕ್ಕ ಪ್ರವಚನ ಮುಗಿಸುತ್ತೇನೆ.